ಶಿರಸಿ ಪಂಡಿತ ಸಾರ್ವಜನಿಕ ಆಸ್ಪತ್ರೆಗೆ ಸಂಬಂಧಿಸಿ ಈ ಹಿಂದಿನ ಸರ್ಕಾರದ ಆದೇಶದಂತೆಯೇ ಎಲ್ಲ ಕಾಮಗಾರಿಗಳು, ಯಂತ್ರೋಪಕರಣಗಳ ಖರೀದಿ ಹಾಗೂ ವೈದ್ಯರ ನೇಮಕ ಪ್ರಕ್ರಿಯೆಯನ್ನು ತುರ್ತಾಗಿ ಕಾರ್ಯರೂಪಕ್ಕೆ ತರುವ ನಿಟ್ಟಿನಲ್ಲಿ ಸಮಾನ ಮನಸ್ಕರ ಸಮಿತಿಯನ್ನು ರಚಿಸಿ, ಸಮಿತಿಯ ಎಲ್ಲರ ಜೊತೆಗೂಡಿ ಕ್ಷೇತ್ರದ ಶಾಸಕರು, ಉಸ್ತುವಾರಿ ಸಚಿವರು, ಮಂತ್ರಿಗಳನ್ನು ಭೇಟಿ ಮಾಡಿ ಮನವಿ ನೀಡಿ ಸರ್ಕಾರದ ಮೇಲೆ ಒತ್ತಡ ತರುವ ಎಲ್ಲ ಪ್ರಯತ್ನ ಮಾಡುವ ನಿರ್ಧಾರವನ್ನು ಒಕ್ಕೊರಲಾಗಿ ಕೈಗೊಳ್ಳಲಾಯಿತು. ಶನಿವಾರ ನಗರದ ನೆಮ್ಮದಿ ಕುಟೀರದಲ್ಲಿ ಅನಂತಮೂರ್ತಿ ಹೆಗಡೆ ಅವರ ನೇತೃತ್ವದಲ್ಲಿ ನಡೆದ ಶಿರಸಿ ಸರ್ಕಾರಿ ಆಸ್ಪತ್ರೆಯ ಮುಂದಿನ ಹೋರಾಟದ ರೂಪುರೇಷೆ ಕುರಿತಾಗಿ ನಡೆದ ಸಾರ್ವಜನಿಕ ಸಭೆಯಲ್ಲಿ ಪಾಲ್ಗೊಂಡಿದ್ದ ಎಲ್ಲರ ಸಹಮತಿಯ ಮೇರೆಗೆ ಈ ನಿರ್ಧಾರವನ್ನು ಸಭೆಯು ಕೈಗೊಂಡಿತ್ತು. ಸಭೆಯನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ, ಆಸ್ಪತ್ರೆಯ ಕಟ್ಟಡ ಕೆಲಸಗಳು ನಡೆಯುತ್ತಿದ್ದು, 80% ಕಾಮಗಾರಿ ಮುಗಿದು ಹಲವಾರು ತಿಂಗಳಾದರೂ ಮುಂದಿನ ಹಂತದ ಯಾವುದೇ ಪ್ರಕ್ರಿಯೆಯೂ ಆರಂಭವಾಗುತ್ತಿಲ್ಲ. ಕಳೆದ ಒಂದು ವರ್ಷದ ಹಿಂದೆಯೇ ವೈದ್ಯರ ನೇಮಕಾತಿ ಮತ್ತು ಯಂತ್ರೋಪಕರಣಗಳ ಖರೀದಿಗೆ ಪ್ರಸ್ತಾವನೆ ತಿಳಿಸಿದ್ದರೂ ಸಹ ಯಾವುದೇ ಪ್ರಕ್ರಿಯೆ ಸರ್ಕಾರದಿಂದ ನಡೆದಿಲ್ಲ. ಮಾಜಿ ವಿಧಾನಸಭಾ ಅಧ್ಯಕ್ಷರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಸತತ ಪರಿಶ್ರಮದ ಕಾರಣಕ್ಕೆ ಕಟ್ಟಡ ನಿರ್ಮಾಣಕ್ಕೆ 142 ಕೋಟಿ ರೂಪಾಯಿ ಹಾಗೂ ಯಂತ್ರೋಪಕರಣಗಳ ಖರೀದಿಗಾಗಿ 30 ಕೋಟಿ ರೂಪಾಯಿಯನ್ನು ಮೀಸಲಿಟ್ಟು ಸರ್ಕಾರ ಆದೇಶ ನೀಡಿತ್ತು. ನಂತರದ ಹಾಲಿ ಸರ್ಕಾರದಲ್ಲಿ ಅದನ್ನು 5 ಕೋಟಿಗೆ ಇಳಿಸುವ ಕೆಲ ಪ್ರಯತ್ನಗಳು ನಡೆದಿತ್ತು. ಇದು ಕ್ಷೇತ್ರದ ಜನರಿಗೆ ಆತಂಕಕಾರಿ ವಿಚಾರವಾಗಿದೆ. ಆದರೆ ನಂತರ ನಿರಂತರವಾಗಿ ನಡೆದ ನಮ್ಮೆಲ್ಲರ ಹೋರಾಟದ ಫಲವಾಗಿ ಶಾಸಕರು, ಸಚಿವರು ಆಸ್ಪತ್ರೆ ಕುರಿತಾಗಿ ಈ ಮೊದಲಿನ ಆದೇಶದಂತೆಯೇ ಎಲ್ಲ ಅತ್ಯವಶ್ಯಕ ಯಂತ್ರೋಪಕರಣಗಳ ಜೊತೆ ಜಿಲ್ಲಾ ಆಸ್ಪತ್ರೆಯನ್ನಾಗಿ ಎಲ್ಲ ಕಾಮಗಾರಿ ನಡೆಯುವಂತೆ ಮಾಡಲಾಗುವುದು ಎಂದಿದ್ದರು. ಆದರೆ ಇದೀಗ ಆಸ್ಪತ್ರೆಗೆ ಸಂಬಂಧಿಸಿದಂತೆ ಮುಂದಿನ ಹಂತದ ಕಾಮಗಾರಿ, ವೈದ್ಯರ ನೇಮಕಾತಿ ಪ್ರಕ್ರಿಯೆ ನಡೆಯದೇ ಇರುವುದರಿಂದ ಈ ಸಮಾನ ಮನಸ್ಕರ ಸಾರ್ವಜನಿಕ ಸಭೆಯನ್ನು ಆಯೋಜಿಸಲಾಗಿದೆ ಮತ್ತು ಎಲ್ಲರ ಅಭಿಪ್ರಾಯದ ನಂತರ ಸೂಕ್ತ ನಿರ್ಧಾರವನ್ನು ಎಲ್ಲರ ಸಹಮತಿಯ ಮೇರೆಗೆ ಕೈಗೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹಾಲಪ್ಪ ಜಕ್ಕಣ್ಣನವರ್, ನಿವೃತ್ತ ಇಂಜಿನಿಯರ್ VM Bhat, doctor KV Shivaram, Congress ಮುಖಂಡ ಪ್ರವೀಣ್ ಗೌಡರ್, ನೆಗ್ಗು ಗ್ರಾಮ ಪಂಚಾಯತ್ ಸದಸ್ಯೆ ಜ್ಯೋತಿ ಹೆಗಡೆ ತಮ್ಮ ಅಭಿಪ್ರಾಯವನ್ನು ಮಂಡಿಸಿದರು. ಸಭೆಯಲ್ಲಿ KB Lokesh Hegde, Manohar Malmane, doctor GA Hegde Sonda, Usha Hegde, ವಕೀಲರಾದ ಮನೋಜ್ ಪಂಡಿತ್, ಪ್ರಕಾಶ್ ಹೆಗಡೆ, ಜಯಶೀಲ್ ಗೌಡರ್ ಸೇರಿದಂತೆ ಅನೇಕರು ತಮ್ಮ ಅಭಿಪ್ರಾಯವನ್ನು, ಸಲಹೆಗಳನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ವಿವಿಧ ರಂಗದ ಅನೇಕ ಸಂಘಟನೆಗಳ ಪ್ರತಿನಿಧಿಗಳು ಸೇರಿದಂತೆ 70ಕ್ಕೂ ಅಧಿಕ ಚಿಂತಕರು ಭಾಗವಹಿಸಿದ್ದರು. ಸರ್ಕಾರಿ ಆಸ್ಪತ್ರೆ ಯಾರೊಬ್ಬರ ಸ್ವತ್ತಲ್ಲ, ಅದು ಕ್ಷೇತ್ರದ ಜನರ ಹಕ್ಕು. ಹಾಗಾಗಿ ಆಸ್ಪತ್ರೆ ಹೋರಾಟದಲ್ಲಿ ಎಲ್ಲ ಸಾರ್ವಜನಿಕರ ಅಭಿಪ್ರಾಯಗಳನ್ನು ಒಳಗೊಂಡು ಅವರನ್ನು ಒಗ್ಗೂಡಿಸಿಕೊಂಡು ಹೋಗುವ ನಿಟ್ಟಿನಲ್ಲಿ ಅನಂತಮೂರ್ತಿ ಹೆಗಡೆ ಅವರ ನೇತೃತ್ವದಲ್ಲಿ ಆಯೋಜಿಸಲಾದ ಸಮಾನ ಮನಸ್ಕರ ಚಿಂತನ ಮಂಥನ ಸಭೆ ಎಲ್ಲರ ಪ್ರಶಂಸೆಗೆ ಪಾತ್ರವಾಯಿತು.
ನಮಗೆಲ್ಲ ಗೊತ್ತಿದ್ದಾಗೆ ಯಾರಿಗಾಗಲಿ ರಸ್ತೆ ಮೇಲೆ ಹೋಗ್ಬೇಕಾದ್ರೆ ನಾವೇ ಬಿದ್ವಿ ಅಂತಂದರೆ ಫಸ್ಟ್ ಸೇರ್ಸೋದು ಯಾವ ಆಸ್ಪತ್ರೆಗೆ ಅಂತಂದರೆ ESS ಅಲ್ಲ, ಅಥವಾ ಬೇರೆ ಮಹಾಲಕ್ಷ್ಮಿ ಅಲ್ಲ, ಅಥವಾ ಮಾರಿಕಾಂಬ ತಗೊಂಡು ಸರ್ಕಾರಿ ಆಸ್ಪತ್ರೆ ಹಾಕೋದು. ಆಕ್ಸಿಡೆಂಟ್ ಆದರೆ ಏನಾದರೂ ಕೂಡ ಆ ಸರ್ಕಾರಿ ಆಸ್ಪತ್ರೆ ಅನ್ನುವಂಥದ್ದು ಮತ್ತು ಸರಿ ಇರಬೇಕು. ಎಲ್ಲ ಆಸ್ಪತ್ರೆಗಿಂತ ಫಸ್ಟ್ ಸರ್ಕಾರಿ ಆಸ್ಪತ್ರೆ ಸರಿ ಇರಬೇಕು. ಆಯಿತು, ಒಂದು ವಿಚಾರ. ಎರಡನೇ ವಿಚಾರ ಅಂತಂದರೆ ಬಡವರಿಗೆ ಸರ್ಕಾರಿ ಆಸ್ಪತ್ರೆಗಳು ಸರಿಯಾಗಿದ್ದರೆ ಹಲವಾರು ವೈದ್ಯಕೀಯ ಸೌಲಭ್ಯ ಸಿಗ್ತದೆ. ಇದರಲ್ಲೇ ನೋಡಿ, MRI scanning machine 15 ಕೋಟಿ ರೂಪಾಯಿ ಮಿಷನ್ ಪ್ರಪೋಸಲ್ ಇತ್ತು. ಅಷ್ಟು ಏನಾದ್ರು 15 ಕೋಟಿ ರೂಪಾಯಿ MRI machine ಇಂಥ ಒಂದು ತಾಲೂಕು ಊರಲ್ಲಿ ಬಂದರೆ ಬಹಳ ಕಡಿಮೆ ಮೇಂಟೆನೆನ್ಸ್ ಚಾರ್ಜಸ್, ಅಂದರೆ ಸಂಪೂರ್ಣ ಫ್ರೀ ಆಗುತ್ತೆ ಅಂತಲ್ಲ, ಫ್ರೀ ಲೆಕ್ಕನೇ ಆಗುತ್ತೆ. ಒಂದು ಹೆಣ್ಮಗಳು ಗರ್ಭಿಣಿ ಆದರೆ ಎವರಿ ಒಂದು ಟೆಸ್ಟ್ ಸ್ಕ್ಯಾನಿಂಗ್ ಇರ್ತದೆ, ಹೌದಾ? ಮತ್ತು CT scanning, ಹಲವಾರು ಸ್ಕ್ಯಾನಿಂಗ್ ಮಷಿನ್ ಅದರಲ್ಲಿ ಇದೆ, ಒಳಗೊಂಡಿದೆ. ಅದೆಲ್ಲವೂ ಕೂಡ ಸಿಕ್ತು ಅಂತಂದರೆ ಬಡವರಿಗೆ, ಗರ್ಭಿಣಿಯರಿಗೆ, ವಯಸ್ಸಾದವರಿಗೆ ಎಲ್ಲರಿಗೂ ಕೂಡ ಬಹಳ ಇದರಿಂದ ಅನುಕೂಲ ಆಗ್ತದೆ. ಟೆಸ್ಟ್ಗಳನ್ನ ಉಚಿತವಾಗಿ ಮಾಡ್ಬೋದು. ಬೇರೆ ಕಡೆ ಇನ್ನು ಒಳ್ಳೆ ಡಾಕ್ಟರ್ ಹತ್ರ ಹೋಗಿ ಬೇಕಾದ್ರೆ ಅವರು ಸಲಹೆ ತೆಗೆದುಕೊಂಡ್ರು ಕೂಡ ಟೆಸ್ಟ್ ಆದರೂ ಇಲ್ಲಿ ಕಡಿಮೆ ರೇಟಲ್ಲಿ ಫ್ರೀಯಾಗಿ ಮಾಡಿಕೊಂಡ್ರೆ ಅವ್ರಿಗೆ ಅದನ್ನು ಹೆಲ್ಪ್ ಆಗ್ತದೆ ಅನ್ನುವಂಥದ್ದು ನಮ್ಮ ಆಲೋಚನೆ. ಸೊ ಎಲ್ಲವೂ ಇದ್ದು ಇದ್ದು ಇವಾಗ ಏನೂ ಆಗಿಲ್ಲ ಅಂದರೆ ಬೇರೆ ವಿಚಾರ. ನೋಡಿ, ದುರದೃಷ್ಟ ಹೇಳ್ತೇನೆ, ಕುಮಟಾದಲ್ಲಿ ಹಿಂದೆ ಸರ್ಕಾರದಲ್ಲಿ ಆರೋಗ್ಯ ಸಚಿವರು ಬಂದು ಉದ್ಘಾಟನೆ ಮಾಡಿದ್ರು, ಭೂಮಿ ಪೂಜೆ ಮಾಡಿದ್ರು ಆಸ್ಪತ್ರೆಗಾಗಿ. ಕೊನೆಗೆ ಅದು ಆಸ್ಪತ್ರೆ ಈ ಸರ್ಕಾರದಲ್ಲಿ ಕ್ಯಾನ್ಸಲ್ಲೇ ಆಗೋಯ್ತು, ಏನೂ ಶುರುವೇ ಆಗಿಲ್ಲ. ಅವಾಗ ಏನು ಮಾಡ್ಲಿಕ್ಕೆ ಸಾಧ್ಯ ಇತ್ತು? ಏನು ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಈಗ ಸಿರ್ಸಿ ಒಂದು ಪರಿಸರ ವಿಶ್ವವಿದ್ಯಾಲಯ ಅಂತ ಹೇಳಿ ಒಂದು ಘೋಷಣೆ ಆಗಿತ್ತು, ದೊಡ್ಡ ಮೊತ್ತದ್ದು. ಅದು ಈ ಸರ್ಕಾರದ ಬಂದೇ ಇಲ್ಲ, ಏನು ಮಾಡಲಿಕ್ಕಾಗಲ್ಲ. ಆದರೆ ನಮ್ಮ ಅದೃಷ್ಟಕ್ಕೆ ಆಸ್ಪತ್ರೆ ಬಿಲ್ಡಿಂಗ್ ಆಲ್ಮೋಸ್ಟ್ ಆಗಿದೆ, ಒಂದು 80%ಕ್ಕಿಂತ ಜಾಸ್ತಿ ವರ್ಕ್ ಆಗೋಗಿದೆ ಈಗಾಗಲೇ. ನಾನು ಮೊನ್ನೆ ಮಾತಾಡಿದವರು ಕೂಡ ಅವರು ಮುಂದೆ 2 ಮಂತ್ಸಲ್ಲಿ ನಾವೆಲ್ಲ ಎಲ್ಲ ಕೆಲಸ ಮುಗಿಸ್ಕೊಡ್ತೇವೆ ಅಂತ ಹೇಳಿದರು. ಹಿಂದೆ ಅವರು ನನಗೆ ಮಾಹಿತಿ ಹಕ್ಕಲ್ಲಿ ಕೇಳಿದಾಗ 30 ಜೂನ್ ಮುಗಿಸ್ಕೊಡ್ತೇವೆ ಅಂತ ಹೇಳಿದರು. 30 ಜೂನ್ ಮುಗಿಲಿಕ್ಕಿಲ್ಲ, ಅದು ಇನ್ನೊಂದು 2-3 ಮಂತ್ಸ್ ಆಗ್ಬೋದು ಕೆಲಸ. ಆಗಲಿ, ಬಿಲ್ಡಿಂಗು ಆದರೂ ಕೂಡ ಬೇರೆ ಬೇರೆ ತಯಾರಿಗಳು, ಈ ವೈದ್ಯರ ನೇಮಕಾತಿ ಮಾಡುವಂಥದ್ದಕ್ಕೆ ತುಂಬ ಪ್ರಕ್ರಿಯೆಗಳಿರ್ತದೆ. ಈ 15 ಕೋಟಿ ರೂಪಾಯಿ MRI scanning machine ಬಂದು ಅದನ್ನ ಆಪರೇಟ್ ಮಾಡೋರು ಯಾರು, ಅದ್ರ ಬಗ್ಗೆ ಯೋಚನೆ ಮಾಡ್ಕೋಬೇಕು. ಬೇರೆ ಬೇರೆ ಏನೋ ಸೌಲಭ್ಯ ಬೇಕು, ಎಲ್ಲ ವಿಭಾಗದಲ್ಲೂ ಕೂಡ ನಾವು ಆಲೋಚನೆ ಮಾಡಬೇಕಾಗ್ತದೆ. 300 ಬೆಡ್ಡಿನ ಆಸ್ಪತ್ರೆ ಅಂತಂದರೆ ಅದಕ್ಕೆ ಸರಿಯಾದಂಥ ರೀತಿಯಲ್ಲಿ ನಾವು ಕ್ರಮ ಕೈಗೊಳ್ಳಬೇಕು. ಮತ್ತು ಡಿಲೇ ಆಗ್ತಾನೇ ಹೋದರೆ ಇದು ತುಂಬ ತೊಂದರೆ ಆಗ್ಬೋದು ಅನ್ನುವಂಥದ್ದು ನನ್ನ ಆಲೋಚನೆ. ಮತ್ತು ಈಗಾಗಲೇ 2 ವರ್ಷ ಡಿಲೇ ಆಗೋಗಿದೆ. 2023 ಮುಗಿಬೇಕಾದಂಥ ಆಸ್ಪತ್ರೆ 25 ಆದರೂ ಕೂಡ ಯಾವುದೇ ಒಂದು ಕೆಲಸ ಪ್ರಾರಂಭ ಆಗಿಲ್ಲ ಅನ್ನುವಂಥದ್ದು ಆತಂಕಕಾರಿ ವಿಚಾರ. ಅದಕ್ಕೆ ನಾನು ನಿಮ್ಮಲ್ಲಿ ಕೇಳುವಂಥದ್ದು ಇಷ್ಟೇ. ಇಲ್ಲಿ ನಾನು ನಿಮ್ಮ ಕರೆಸಿ ನಾ ಭಾಷಣ ಮಾಡಲಿಕ್ಕೆ ನಿಮ್ಮ ಕರೆದಿದ್ದಲ್ಲ. ಈ ರೀತಿ ಕೊಂಡು ನಿಮ್ಮಲ್ಲಿ ಯಾರ್ಯಾರು ಈ ಒಂದು ಹೋರಾಟಕ್ಕೆ, ಹೋರಾಟ ಅಂದ ತಕ್ಷಣ ನಾವು ರಸ್ತೆಯಲ್ಲಿ ಕೂಗಾಡೋದಂತಲ್ಲ, ಹೋರಾಟ ಹಲವಾರು ವಿಧಾನ ಇರ್ತದೆ. ಬೇರೆ ಬೇರೆ ಮಂತ್ರಿಗಳನ್ನು ಭೇಟಿ ಮಾಡುವಂಥದ್ದು, ಅಥವಾ ಶಾಸಕರ ಭೇಟಿ ಮಾಡೋದು, ಸಚಿವರ ಭೇಟಿ ಮಾಡುವಂಥದ್ದು, ಅಥವಾ ಕಾನೂನಾತ್ಮಕವಾಗಿ ನಾವು ನ್ಯಾಯಾಲಯಕ್ಕೆ ಹೋಗಿ ಕೇಳುವಂಥದ್ದು, ಹೀಗೆ ಬೇರೆ ಬೇರೆ ಇಲ್ಲಿ ನಮ್ಮ ಲಾಯರ್ ಕೂಡ ಬಂದಿದ್ದಾರೆ, ಮನೋಜ್ ಪಂಡಿತರು ಒಬ್ಬ ಪ್ರಖ್ಯಾತ ಲಾಯರ್ ಇದ್ದಾರೆ ಅವರು.
ಮತ್ತೊಬ್ಬರು ಲಾಯರ್ ಇದ್ದಾರೆ, ಜಯವಂತ್.
ಹೌದಾ, ಓಕೆ. ಸೊ ಹಾಗೆ ಹಲವಾರು ಎಲ್ಲರಿಗೂ ಕೇಳೋಣ, ಸಲಹೆಗಳು ಕೇಳ್ಕೊಳ್ಳೋಣ, ಯಾರ್ಯಾರು ಯಾವ ರೀತಿ ಮಾಡ್ಬೋದು ವಿಚಾರ ಅಂತಂದರೆ ನಂಗೆ ಗೊತ್ತಿದೆ, ಮತ್ತೆ ಮತ್ತೆ ಹೇಳುವಂಥ ಅವಶ್ಯಕತೆ ಇಲ್ಲ, ಆದರೂ ಹೇಳ್ತಾ ಇದ್ದೇನೆ. ನ್ಯೂರೋ ಸರ್ಜನ್ ಇಲ್ಲ ಅನ್ನುವಂಥದ್ದು ಕೂಡ ನಾವು ಆಲೋಚನೆ ಮಾಡಬೇಕು ಅಲ್ವಾ. ಯಾರಿಗೆ ಪೆಟ್ಟು ಬಿದ್ದರೂ ಕೂಡ ತಲೆಗೆ ಪೆಟ್ಟು ಬಿದ್ದು ತಲೆ ಓಪನ್ ಆದರೆ ಹುಬ್ಬಳ್ಳಿಗೆ ಹೋಗಬೇಕು ಅಥವಾ ಮಂಗಳೂರಿಗೆ ಹೋಗಬೇಕು ಅನ್ನುವಂಥ ಅನಿವಾರ್ಯ. ಮಾರ್ಗ ಮಧ್ಯದ ಸಾವು ಕೂಡ ಅದು ಕಟ್ಟಿಟ್ಟ ಬುತ್ತಿ. ಅದೆಲ್ಲರೂ ಕೂಡ ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ನಾವು ಬರಿತಾನೆ ಇರ್ತೇವೆ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅದು ಇದು ಅದಿಲ್ಲ ಅದಿಲ್ಲ ಅಂತೇಳಿ. ಹಾಗಾದ್ರೆ ನಾವು ಏನು ಮಾಡಬೇಕು ಅನ್ನೋದು ಆಲೋಚನೆ ಮಾಡ್ಕೋಬೇಕಲ್ವ. ನಮ್ಮ ಹತ್ರ ಇದೆ ಇವಾಗ. ಈಗ ನ್ಯೂರಾಲಜಿ ಮಾಡಿದ ಮೇಲೆ ಟ್ರಾಮಾ ಸೆಂಟರ್ ಮಾಡ್ಬೋದು, ಕಾರ್ಡಿಯಾಲಜಿ ಮಾಡಿದ್ರೆ ಹಾರ್ಟ್ ಆಪರೇಷನ್ ಮಾಡ್ಬೋದು. ಹೀಗೆ ಎಲ್ಲ ಎಲ್ಲ ಏನು ಬೇಕೋ ಪ್ರತಿಯೊಂದು ಕೂಡ ಇಲ್ಲೇ ಕೂಡ ಮಾಡಲಿಕ್ಕೆ ಸಾಧ್ಯತೆ ಇದೆ. ಇದ್ದಿದ್ದನ್ನು ನಾವು ಆದಷ್ಟು ಬೇಗ ತಂದುಕೊಳ್ಳಿಕ್ಕೆ ಏನು ಮಾಡಬೇಕು?